ನೀವು ಇತ್ತೀಚೆಗೆ ಪ್ರಜಾವಾಣಿನಲ್ಲಿ ಒಂದು ಲೇಖನ ಬರೆದ್ರಿ. ಅಲ್ಲಿ ದೇವನೂರು ಮಹಾದೇವ ಅವರ ಲೇಖನ ಉಲ್ಲೇಖಿಸಿ ಬರೀತಾ ಆ ಲೇಖನವನ್ನು ಮುಗಿಸುವಾಗ ನೀವೊಂದು ಅತ್ಯಂತ ಗಂಭೀರವಾದ ಮಾತನ್ನು ಹೇಳ್ತೀರಿ. ಏನಂತಂದರೆ, ಭಾರತದ ಯುವಜನತೆ ಎಚ್ಚೆತ್ತುಕೊಳ್ಳಿಲ್ಲ ಅಂತಂದರೆ ಆರ್ ಎಸ್ ಎಸ್ಸು ಇಡೀ ದೇಶವನ್ನೇ ಅಪೋಷಣ ತೆಗೆದುಕೊಂಡು ಬಿಡುತ್ತೆ, ದೇಶನೇ ಹಾಳು ಮಾಡುತ್ತೆ ಆರ್ ಎಸ್ ಎಸ್ಸು ಅನ್ನೋ ಅರ್ಥದಲ್ಲಿ ಬರೀತಿರಲ್ಲ, how can you justify that?
ಅರ್ಥ ಅಲ್ಲ, ಅದು ನಿಜವಾದ ವಿಚಾರನೇ ಬರೆದಿರ್ತಕ್ಕಂಥದ್ದು.
ಹ್ಞೂ.
ನಾನು ಅರ್ಥೈಸೋದು ಅನ್ನೋ ಪ್ರಶ್ನೆ ಅಲ್ಲ. ದೇಶ ಅನ್ನೋದು ಯಾವುದಕ್ಕೆ ದೇಶ ಅಂತೀರಿ? ದೇಶ ನಡೆಸಲಿಕ್ಕೆ ಒಂದು ಸಂವಿಧಾನ ಇರುತ್ತೆ. ಆ ಸಂವಿಧಾನದ ಚೌಕಟ್ಟಿನಲ್ಲಿ ದೇಶ ನಡೆಯುತ್ತೆ. ಆ ದೇಶದ ಸಂವಿಧಾನ ನಡಿಬೇಕಂದ್ರೆ ಒಂದು ವ್ಯವಸ್ಥೆ ಇರುತ್ತೆ, ಪ್ರಜಾಪ್ರಭುತ್ವ. ಮತ್ತು ಆ ದೇಶದ ಐಡೆಂಟಿಟಿ, ರೆಕಗ್ನೈಸೇಷನ್ ಏನು ಅಂದರೆ ಅದು ತ್ರಿವರ್ಣ ಧ್ವಜ, ಒಂದು ಧ್ವಜ ಇರುತ್ತೆ. ಈ ದೇಶದಲ್ಲಿ ತ್ರಿವರ್ಣ ಧ್ವಜದ ವಿರುದ್ಧ ಆರ್ ಎಸ್ ಎಸ್ ಅವರಿದ್ದಾರೆ. ಆರ್ ಎಸ್ ಎಸ್ ಅವರು ಗೋಲ್ವರ್ಕರ್ ಅವರೇ ಅವರ ನೈನ್ಟೀನ್ ಫಾರ್ಟಿ ಸೆವೆನ್ ಜುಲೈ ನೀವು ಆರ್ಗನೈಸರಲ್ಲಿ ನೋಡಿದಾಗ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ದೇಶ ಮೂರು ಸಂಖ್ಯೆ ಅನ್ನೋದೇನಿದೆ, ಮೂರು ಬಣ್ಣ, ಅದು ಅಶುಭ, ಅದರಿಂದ ಈ ದೇಶಕ್ಕೆ ನಾವು ಒಪ್ಪಕ್ಕಾಗೋದಿಲ್ಲ ಅಂಥೇಳಿ ಆರ್ ಎಸ್ ಎಸ್ ಅವರು ತ್ರಿವರ್ಣ ಧ್ವಜವನ್ನು ಒಪ್ಪಲಿಲ್ಲ. ತಾವು ಹೇಳಿದಾಗೆ ಐವತ್ತೆರಡು ವರ್ಷಗಳ ಕಾಲ ಆರ್ ಎಸ್ ಎಸ್ ಕಚೇರಿಯ ಮೇಲೆ ಅವರು ತ್ರಿವರ್ಣ ಧ್ವಜವನ್ನು ಹಾರಿಸಲಿಲ್ಲ. ಇದು ದೇಶದ್ರೋಹ ಕೆಲಸ ಅಲ್ವಾ? ಅದ್ರ ಜೊತೆಗೆ ಸಂವಿಧಾನವನ್ನು ಒಪ್ಪಲಿಲ್ಲ. ಸಂವಿಧಾನವನ್ನು ಯಾಕೆ ಒಪ್ಪಲಿಲ್ಲ ಅಂದರೆ ಇದು ಪಾಶ್ಚಿಮಾತ್ಯ ದೇಶದಿಂದ ಇರ್ತಕ್ಕಂಥ ವಿಚಾರಗಳನ್ನು ಅಳವಡಿಸ್ಕೊಂಡಿದ್ದಾರೆ, ಆದ್ದರಿಂದ ಈ ಸಂವಿಧಾನವನ್ನು ಒಪ್ಕೊಳ್ಳಿಲ್ಲ ಅಂತಾರೆ. ಆದರೆ ಆರ್ ಎಸ್ ಎಸ್ ಸಂವಿಧಾನ ಮತ್ತು ಆರ್ ಎಸ್ ಎಸ್ ಸಿದ್ಧಾಂತ ಅದು ಕೂಡ ಪಾಶ್ಚಿಮಾತ್ಯ ಅನ್ನೋದು ನಾನು ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ಯಾಕಂತ ಹೇಳಿದ್ರೆ ಈ ಹೆಡ್ಗೆವಾರ್ ಅವರ ಗುರು ಮುಂಜೆ, ಬಿ ಎಸ್ ಮುಂಜೆಯವರವರು ಇಟಲಿಗೆ ಹೋಗ್ಬಿಟ್ಟು ಮುಸೊಲಿನಿನ ಭೇಟಿ ಮಾಡಿ ಫ್ಯಾಸಿಸಮ್ನಲ್ಲಿ ಏನೇನು ನಡೆಯುತ್ತೆ, ಅವರ ಸಂಘ ಸಂಸ್ಥೆಗಳು ಯಾವ ರೀತಿ ನಡೆಯುತ್ತೆ ಅಂಥೇಳಿ, ಅದೇ ಒಂದೇ ಭಾಷೆ, ಒಂದೇ ದೇವರು, ಒಂದೇ ಪಥ ಅಂತೆಲ್ಲ ಮಾತಾಡೋ ಜನ ಅದನ್ನು ಸೆಮಿ ಮಿಲ್ಟ್ರಿ ಮಾಡಿ ಮುಸೊಲಿನಿ ಅವರ ಹತ್ರ ಟ್ರೈನಿಂಗ್ ತಗೊಂಡು ಮುಂಜೆಯವರು ಬಂದು ನಾಸಿಕ್ಕಲ್ಲಿ ಬೋನ್ಸಾಲ್ ಅಂತೇಳಿ ಮಿಲಿಟ್ರಿ ಸ್ಕೂಲ್ ಪ್ರಾರಂಭ ಮಾಡ್ತಾರೆ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿನಲ್ಲಿ. ಮೂವತ್ತೇಳನೇ ಇಸ್ವಿಯಿಂದ ಪ್ರಾರಂಭ ಆಗುತ್ತೆ. ಬಹುತೇಕ ಆರ್ ಎಸ್ ಎಸ್ ಅಲ್ಲಿ ಪ್ರಮುಖವಾಗಿರ್ತಕ್ಕಂಥವ್ರು ಆ ಸ್ಕೂಲಲ್ಲಿ ಟ್ರೈನಿಂಗ್ ತಗೊಂಡಿರ್ತಕ್ಕಂಥವ್ರೆ, ಬ ಮಿಲಿಟ್ರಿ ಟ್ರೈನಿಂಗ್ ತೆಗೆದುಕೊಂಡಿರ್ತಕ್ಕಂಥವ್ರೆ. ಆದ್ದರಿಂದ ಅಲ್ಲಲ್ಲಿ ಗಲಭೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಮಾಡಿದ್ದಾರೆ. ಆದ್ದರಿಂದ ಸಂವಿಧಾನಕ್ಕೆ ವಿರುದ್ಧ ಇರ್ತಕ್ಕಂಥವ್ರು, ತ್ರಿವರ್ಣ ಧ್ವಜಕ್ಕೆ ವಿರುದ್ಧ ಇರ್ತಕ್ಕಂಥವ್ರು, ಪ್ರಜಾಪ್ರಭುತ್ವ ಇರ್ತಕ್ಕಂಥವ್ರು ದೇಶಭಕ್ತರಾಗೋಕ್ಕೆ ಸಾಧ್ಯನೇ ಇಲ್ಲ. ಅವರ ಬೇಸಿಕ್ ಐಡಿಯಾಲಜಿ, ಮೂಲಭೂತವಾದ ಸಿದ್ಧಾಂತ ಏನು ಅಂದರೆ ದ್ವೇಷ ರಾಜಕಾರಣ ಮಾಡ್ತಾ ಇದೆ, ದೇಶಭಕ್ತಿ ಅಲ್ಲ ದ್ವೇಷಭಕ್ತಿ ಅನ್ನೋದನ್ನು ನಾನು ಆ ದೇವನೂರು ಮಹಾದೇವಪ್ಪನವರು ಬರೆದಿದ್ದ ಲೇಖನದಲ್ಲಿ ಅದನ್ನು ಸಮರ್ಥನೆ ಮಾಡ್ಕೊಂಡು ಬರೆದಿದ್ದೆ.